ಕೊಲೆ ಪ್ರಕರಣದ ಆರೋಪಿಗಳು ಶಾಸಕರ ಒಟ್ಟಿಗೆ, ಪಂಚಾಯತ್ ಅಧ್ಯಕ್ಷನ ಒಟ್ಟಿಗೆ ಕಾರ್ನಲ್ಲಿ ಕೂತ್ಕೊಂಡು ಬಂಟ್ವಾಳ ಡಿ ವೈ ಎಸ್ ಪಿ ಕಚೇರಿಗೆ ಬರ್ತಾರೆ. ಬೆಳ್ತಂಗಡಿ ಶಾಸಕರು ಅಲ್ಲಿಗೆ ಹೋಗ್ತಾರೆ, ನೆಟ್ಟಾರ್ ಪ್ರಕರಣದ ಕಡೆ ಅಲ್ಲಿ ಹೋಗ್ತಾರೆ, ಪ್ರತಿಭಟನೆಗೆ ಅಲ್ಲಿ ಹೋಗ್ತಾರೆ. ತನ್ನ ಕ್ಷೇತ್ರದಲ್ಲಿ ದಲಿತ ಹುಡುಗನೊಬ್ಬನ ದಾರುಣ ಹತ್ಯೆ ಆಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆ ಅನ್ನುವಂಥದ್ದು ಅದು ಬಡವರಿಗೆ, ಶೋಷಿತರಿಗೆ, ದಮನಿತರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಪೊಲೀಸ್ ಠಾಣೆ ಅಲ್ಲ ಅದು. ಮುಖ್ಯಮಂತ್ರಿಯವರ ಆದೇಶದ ಅನ್ವಯ ಯಾರಿ ಯಾರಿಲ್ಲಿ ಪ್ರತಾಪ್ ಸಿಂಗ್ ತೊರಟ್ ಇರ್ಬೋದು, ಡಾಕ್ಟರ್ ಗಾನ ಇರ್ಬೋದು, ವಿಜಯಪ್ರಸಾದ್ ಇರ್ಬೋದು, ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಲ್ಲಿನ ಅಧಿಕಾರಿಗಳಿರ್ಬೋದು, ಅನಿಲ್ ಕುಮಾರ್ ಇರ್ಬೋದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ತಪ್ಪು ತಪ್ಪಿನ ಮೇಲೆ ತಪ್ಪು ಮಾಡಿದ್ದಾರೆ. ಹರೀಶ್ ಪೂಂಜರವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನೋಡಿ, ಈ ಪ್ರಕರಣದ ಆರೋಪಿಗಳು ಮಹೇಶ್ ಪೂಜಾರಿ, ಲಕ್ಷ್ಮಣ ಪೂಜಾರಿ, ಮತ್ತು ಕೆ ಎಲ್ ಆನಂದಗೌಡ, ತಿಮ್ಮಪ್ಪ ಪೂಜಾರಿ, ಈ ನಾಲ್ಕು ಮಂದಿ ಕೂಡ ಇವರದೇ ಪಾರ್ಟಿಯ ಕಾರ್ಯಕರ್ತರು, ಇವರ ಪಾರ್ಟಿಗೋಸ್ಕರ ದುಡಿಯುವವರು. ಮತ್ತು ಇವರ ಈ ನಾಲ್ಕು ಮಂದಿ ಆರೋಪಿಗಳ ಗುರು ಯಾರಂತ ಹೇಳಿದರೆ ಶಿಬಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ರತೀಶ್ ಗೌಡ, ಒಬ್ಬ ಬಿಜೆಪಿ ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಪ್ರತಿನಿಧಿ, ಆ ಪಂಚಾಯತ್ನ ಅಧ್ಯಕ್ಷ, ಇವ ಇವ ಇವನು ರಕ್ಷಣೆ ಮಾಡ್ತಾ ಇದ್ದಾನೆ. ನಾನು ಒಂದು ಒಂದು ಇದಕ್ಕೆ ಪೂರಕವಾದಂಥ ಒಂದು ನಾನು ಎಕ್ಸಾಂಪಲನ್ನು ಕೊಡ್ಬೋದು. ಏನಂತ ಹೇಳಿದರೆ ನೋಡಿ, ಡಿಸೆಂಬರ್ ಹದಿನೇಳು ಘಟನೆ ಆಗುತ್ತೆ, ಎಫ್ I R ಆಗುತ್ತೆ, ಆರೋಪಿಗಳು ನಮ್ಮನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಮ್ಮನ್ನು ಬಂಧನ ಮಾಡಲಿಕ್ಕೆ ಆಗಲ್ಲ, ನಮ್ಮನ್ನು ಮೈ ಮುಟ್ಟೋರು ಇಲ್ಲಿ ಶಿಬಾಜೆಯಲ್ಲಿ ಯಾರಿಲ್ಲ ಅಂತ ಹೇಳಿ ಅವರು ಆ ಗ್ರಾಮಗಳಿಗೆ ಬಂದು ಈ ಕೇಸರಿ ಸಾಲನ್ನು ಹೆಗಲಿಗೆ ಹಾಕ್ಕೊಂಡು ಹೀಗೆ ಸುತ್ತಿಕೊಂಡು ಅಲ್ಲಿ ಇಡೀ ನಮ್ಮ ಶಿಬಾಜೆಯಲ್ಲಿ ತಿರುಗ್ತಾರೆ. ಇದನ್ನು ನೋಡಿದಂಥ ಜನಸಾಮಾನ್ಯರು ಬೆಚ್ಚಿ ಬಿದ್ದರು, ನೋಡಿ ಇಂಥ ಕೃತ್ಯ ಮಾಡಿ ಮತ್ತೆ ಗ್ರಾಮಕ್ಕೆ ಬಂದು ಈ ರೀತಿಯಾದಂಥ ಒಂದು ಪುಂಡಾಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ಆನಂತರ ಆನಂತರ ನಾವಿಲ್ಲಿ ನಾವಿಲ್ಲಿ ಒತ್ತಾಯ ಎಲ್ಲ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಶಿಬಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ವತಃ ಅವನ ಕಾರ್ನಲ್ಲಿ ಸ್ವತಃ ಅವನ ಕಾರ್ನಲ್ಲಿ ಒಂದು ಸ್ಥಳದಲ್ಲಿ ಈ ಆರೋಪಿಗಳನ್ನು ಬರಲಿಕ್ಕೆ ಹೇಳಿ ಮಾನ್ಯ ಶಾಸಕರನ್ನು ಕೂಡ ಸೇರಿಸಿ ಸೇರಿಸಿ ಬಂಟ್ವಾಳ ಡಿ ವೈ ಎಸ್ ಪಿ ಕಚೇರಿಗೆ ಬರ್ತಾರೆ. ಡಿ ವೈ ಎಸ್ ಪಿ ಕಚೇರಿ ನೋಡಿ, ಆರೋಪಿಗಳು, ಕೊಲೆ ಪ್ರಕರಣದ ಆರೋಪಿಗಳು ಶಾಸಕರ ಒಟ್ಟಿಗೆ, ಪಂಚಾಯತ್ ಅಧ್ಯಕ್ಷನ ಒಟ್ಟಿಗೆ ಕಾರ್ನಲ್ಲಿ ಕೂತ್ಕೊಂಡು ಬಂಟ್ವಾಳ ಡಿ ವೈ ಎಸ್ ಪಿ ಕಚೇರಿಗೆ ಬರ್ತಾರೆ. ಡಿ ವೈ ಎಸ್ ಪಿ ಕಚೇರಿಗೆ ಬಂದು ತನಿಖಾಧಿಕಾರಿಯ ಮುಂದುಗಡೆ ಕೂತ್ಕೊಂಡು ಚಹಾ ಕುಡಿದು ಎಲ್ಲ ಆತಿಥ್ಯ ಸ್ವೀಕಾರ ಮಾಡಿ ಹೊರಗೆ ಹೋಗ್ತಾರೆ. ಎಷ್ಟು ವಿಪರ್ಯಾಸ ನೋಡಿ. ಅಲ್ಲಿಗೆ ಅಲ್ಲಿಂದ ಹೋದವರು ಎಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ, ಕೊಕ್ಕಡದಲ್ಲಿ ಕೊಕ್ಕಡದಲ್ಲಿ ಪಲ್ಲವಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ನಲ್ಲಿ ಒಂದು ಡಿನ್ನರ್ ಪಾರ್ಟಿ ಅರೇಂಜ್ಮೆಂಟ್ ಮಾಡ್ತಾರೆ. ಡಿನ್ನರ್ ಪಾರ್ಟಿಯಲ್ಲಿ ಸ್ವತಃ ಇದೇ ಪ್ರೆಸಿಡೆಂಟ್ ರತೀಶ್ ಗೌಡ ಆ ಪಾರ್ಟಿದ್ದು ಒಂದು ಸೆಲ್ಫಿ ತೆಗೊಳ್ತಾನೆ. ಹೀಗೆ ಸೆಲ್ಫಿ ತೆಗೊಂಡು ಆ ಸೆಲ್ಫಿಯನ್ನ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ. ಹಾಗಾದ್ರೆ ಇದೇನು ಅರ್ಥ? ಇವರಿಗೆ ಇವರಿಗೆ ಯಾರ್ದು ಧೈರ್ಯ, ಇವ್ರದ್ದು ಇವರಿಗೆ ಯಾರ್ದು ಬೆಂಗಾವಲು ರಕ್ಷಣೆ? ಇದೇ ಎಮ್ ಎಲ್ ಎದು ರಕ್ಷಣೆ. ಇದಕ್ಕೆ ನಾವು ಹೇಳುವಂಥದ್ದು. ಇನ್ನೊಂದು, ನೆಟ್ಟಾರು ಪ್ರಕರಣ ಆದಾಗ ಶಾಸಕರು ಓಡೋಡಿ ಪುತ್ತೂರು ಸುಳ್ಯಕ್ಕೆ ಓಡ್ತಾರೆ, ಹೌದಾ? ಬೆಳ್ತಂಗಡಿ ಶಾಸಕರು ಅಲ್ಲಿಗೆ ಹೋಗ್ತಾರೆ, ನೆಟ್ಟಾರು ಪ್ರಕರಣ ಆದ ಕಡೆ ಅಲ್ಲಿ ಹೋಗ್ತಾರೆ, ಪ್ರತಿಭಟನೆಗೆ ಅಲ್ಲಿ ಹೋಗ್ತಾರೆ. ತನ್ನ ಕ್ಷೇತ್ರದಲ್ಲಿ ದಲಿತ ಹುಡುಗನೊಬ್ಬನ ದಾರುಣ ಹತ್ಯೆ ಆಗಿದೆ, ಆ ಹತ್ಯೆಯನ್ನು ಖಂಡಿಸುವುದು ಬಿಡ್ಲಿ, ಅದು ಸಾಯಿಲೆ ಹತ್ಲೆಗೆ ಹೋಗ್ಲಿ, ಅದರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಕನಿಷ್ಠ ಒಂದು ಸಾಂತ್ವನ ಹೇಳಿಕೆ ಆ ಮನೆಗೆ ಹೋಗ್ಲಿಲ್ಲ ಇವರು. ಅಥವಾ ಅವರ ಬಗ್ಗೆ ಇಷ್ಟೊಂದು ಆರೋಪ ಬರ್ತಾ ಉಂಟು, ನೀವು ಇದರ ಹಿಂದುಗಡೆ ಇದ್ದೀರಿ ಅನ್ನತಕ್ಕಂಥ ಆರೋಪ ನಾವು ಇಲ್ಲಿ ಕೂಡ ಮಾಡಿದ್ದೇವೆ, ಬೆಳ್ತಂಗಡಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ, ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಅದರ ಬಗ್ಗೆ ಒಂದು ಚೂರು ಕೂಡ ಅವರು ರಿಯಾಕ್ಷನ್ ಮಾಡಲಿಲ್ಲ. ಇದರ ಅರ್ಥ ಏನು? ದೇ ದಲಿತರು ಕೇವಲ ಇವರಿಗೆ ವೋಟ್ ಬ್ಯಾಂಕ್ ಬೇಕು, ದಲಿತರು ಕೇವಲ ಇವರಿಗೆ ವೋಟ್ ಹಾಕ್ಲಿಕ್ಕೆ ಅವರಿಗೆ ಮಾತ್ರ ಬೇಕು, ದಲಿತರಿಗೆ ಅನ್ಯಾಯ ಆದಾಗ ಇವರಿಗೆ ಮಾತನಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಇವರು ಯಾರ ಕೃಪಾ ಕಟಾಕ್ಷದಲ್ಲಿದ್ದಾರೆ, ಇದು ನಾನು ಹೇಳುವಂಥದ್ದು. ಬೆಳ್ತಂಗಡಿಯ ಧರ್ಮಸ್ಥಳ, ನಾನು ಧರ್ಮಸ್ಥಳದ ಬಗ್ಗೆ ವಿಶೇಷವಾಗಿ ಮಾತಾಡಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಅನ್ನುವಂಥದ್ದು ಅದು ಬಡವರಿಗೆ, ಶೋಷಿತರಿಗೆ, ದಮನಿತರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಪೊಲೀಸ್ ಠಾಣೆ ಅಲ್ಲ ಅದು. ಅದು ಶ್ರೀಮಂತರ ಕಾವಲಾಗಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಠಾಣೆ ಅದು. ಹಾಗಾಗಿ ಆ ಪೋ ಆ ಪೊಲೀಸ್ ಠಾಣೆಯ ಅಧಿಕಾರಿಗಳ ಬಗ್ಗೆ ಮಾನ್ಯ ಸರ್ಕಾರವು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಮತ್ತೆ ಇನ್ನೊಂದು ಏನಂತ ಹೇಳಿದರೆ, ಮಾನ್ಯ ಮುಖ್ಯಮಂತ್ರಿಯವರು ಅವರು ಟಿಪ್ಪಣಿ ಬರೆಯುವಾಗ ಸರ್ಕಾರ ಪೊಲೀಸ್ ಇಲಾಖೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ ಅವರನ್ನ ಕೆಲಸದಿಂದ ಅವರನ್ನ ಅಮಾನತು ಮಾಡಿ ಅಂತಕ್ಕಂಥದ್ದನ್ನು ಆದೇಶ ಮಾಡಿದ್ದಾರೆ. ಇಲ್ಲಿ ಆ ಅಮಾನತು ಆದೇಶಕ್ಕೆ ಕಿಂಚಿತ್ ಬೆಲೆ ಬಂದಿದ? ಯಾರಾದರೂ ಇದನ್ನು ಪಾಲನೆ ಮಾಡಿದ್ದಾರಾ? ನಾವು ಈ ಸಂದರ್ಭದಲ್ಲಿ ಕೂಡ ನಾನು ಹೇಳ್ತೇನೆ, ಮುಖ್ಯಮಂತ್ರಿಯವರ ಆದೇಶದ ಅನ್ವಯ ಯಾರಿ ಯಾರಲ್ಲಿ ಪ್ರತಾಪ್ ಸಿಂಗ್ ತೊರಟ್ ಇರ್ಬೋದು, ಡಾಕ್ಟರ್ ಗಾನ ಇರ್ಬೋದು, ವಿಜಯಪ್ರಸಾದ್ ಇರ್ಬೋದು, ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಲ್ಲಿನ ಅಧಿಕಾರಿಗಳಿರ್ಬೋದು, ಅನಿಲ್ ಕುಮಾರ್ ಇರ್ಬೋದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ತಪ್ಪು ತಪ್ಪಿನ ಮೇಲೆ ತಪ್ಪು ಮಾಡಿದ್ದಾರೆ. ಇವರೆಲ್ಲರ ಮೇಲೆ ಕೂಡ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಹಾಗೆಯೇ ಈ ಸಂದರ್ಭದಲ್ಲಿ ನಾವು ಇಟ್ಟಂಥ ಬೇಡಿಕೆ ಈಡೇರದಿದ್ದರೆ ಹಿಂದಿನ ಬಾರಿ ನಾವು ಒಂದು ವರ್ಷದ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರುಗಡೆ ಸಾವಿರಾರು ಮಂದಿ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದಂಥ ಪ್ರಸಂಗ ಮತ್ತೆ ಬಂಟ್ವಾಳ ಡಿ ವೈ ಎಸ್ ಪಿ ಕಚೇರಿ ಮುಂದುಗಡೆ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಕ್ಕಂಥ ಮನವಿಯನ್ನು ನಾನು ಈ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.